ನಮ್ಮೂರು ವಿಜಯನಗರ ಡಿಸ್ಟಿಕ್ಕು, ಹಗರಿಬೊಮ್ಮನಹಳ್ಳಿ, ಹಗರಿಬೊಮ್ಮನಹಳ್ಳಿ ತಾಲೂಕು ಚಿಲ್ಗೋಡು, ಚಿಲ್ಗೋಡಿಂದ ಬಂದಿರೋದು. ನಮ್ಮ ಪಾಪುಗೆ ಎಡಗೈ ಮತ್ತು ಎಡಗಾಲು ವರ್ಕ್ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಇಲ್ಲಿಗೆ ಬಂದಿರೋದು ತೋರ್ಸೋಕ್ಕೆ. ಇಲ್ಲಿ ಬಂದಮೇಲೆ ಅವನು ಸ್ವಲ್ಪ ಚೆನ್ನಾಗಿ ಭಾಳ ಹಠ ಮಾಡ್ತಾ ಇದ್ದ. ಆ ಹಠ ಎಲ್ಲ ಕಡಿಮೆ ಆಗೈತೆ. ಸ್ವಲ್ಪ ನಿಧಾನಕ್ಕೆ ಕಾಲು ಕೂಡ ಊರ್ತಾ ಇದ್ದಾನೆ. ಹಠ ಅಂತೂ ತುಂಬಾ ಕಡಿಮೆ ಆಗೈತೆ. ಮಾತು ಕೂಡ ಸ್ವಲ್ಪ ತೊದಲ್ತಿತ್ತು, ಅದು ಸ್ವಲ್ಪ ಕ್ಲಿಯರ್ ಆಗೈತೆ. ನಾವು ಎಲ್ಲೋ ಕಡೆ ಸುತ್ತಿ ಎಲ್ಲಾನು ಬಂದ್ವಿ. ಬಟ್ ಇಲ್ಲಿ ಬಂದಮೇಲೆ ಮೇಡಮ್ ನೋಡಿದ ತಕ್ಷಣನೇ ಅರ್ಧ ಕಾಯಿಲೆನೇ ಹೊರಟೋಯ್ತು ಅವ್ರ ಮುಖ ನೋಡಿದ ತಕ್ಷಣ. ಬರೀ ಔಷಧಿ ಮಾತ್ರ ಅಲ್ಲ, ಇಲ್ಲಿ ಔಷಧಿ ಜೊತೆಗೆ ಸಮತೋಲನ ಆಹಾರ ಕೂಡ ಐತೆ. ಅದರಲ್ಲಿ ಎಲ್ಲ ಥರದ್ದು ನಾವು ಮನೇಲಿ ಒಂದೇ ಥರದ ಊಟ ಮಾಡ್ತೀವಿ. ಬಟ್ ಇಲ್ಲಿ ಎಲ್ಲ ಹಣ್ಣು, ಕಾಯಿಪಲ್ಯ, ಎಲ್ಲ ಥರದ್ದು ಜ್ಯೂಸು, ಆಮೇಲೆ ಗಂಜಿ ಆಗಿರ್ಬೋದು, ಟೈಮ್ ಟೈಮ್ ಟು ಎಲ್ಲ ಯಾವ ಥರ ಮಕ್ಳಿಗೆ ಕೊಡಬೇಕು, ಯಾವ ಥರ ನಾವು ಊಟ ಮಾಡ್ಬೇಕು ಅನ್ನೋದನ್ನು ಮೇಡಮ್ ಹೇಳ್ಕೊಟ್ರು. ಅದೆಲ್ಲನೂ ನೋಡಿಬಿಟ್ಟು ನಮಗೆ ಖುಷಿ ಆಯಿತು. ಕಾಯಿಲೆ ಇರೋದೇ ಊಟದಲ್ಲಿ ಅಂತ <laughs> ಗೊತ್ತಾಯಿತು. ಆ ಊಟನೇ ನಾವು ಚೆನ್ನಾಗಿ ಮಾಡಬೇಕು, ಅದ್ರ ಜೊತೆಗೆ ಮೆಡಿಷನ್ನು ಚೆನ್ನಾಗಿ ಇದನ್ನು ಮಾಡಬೇಕು, ಅಂದರೆ ಇದೆಲ್ಲ ಹೊರಟೋಗುತ್ತೆ ಅನ್ನೋ ಒಂದು ಭರವಸೆ ನಮಗೆ ಇಲ್ಲಿ ಬಂದಮೇಲೆ ಬಂತು. ಇದು ಹಾಸ್ಪಿಟಲ್ ಥರ ಕಾಣಿಸ್ತಾ ಇಲ್ಲ, ಇದು ನಮಗೆ ಮನೆ ಥರನೇ ಕಾಣಿಸ್ತಾ ಇದೆ. ಬಟ್ ನಾವು ಹಾಸ್ಪಿಟಲ್ ಅನ್ನೋ ಫೀಲ್ ಕೂಡ ನಮ್ಮಲ್ಲಿ ಬರ್ತಾ ಇಲ್ಲ. ತುಂಬಾನೇ ಖುಷಿ ಆಯಿತು ಇಲ್ಲಿ ಬಂದಮೇಲೆ.
ಬೆನಕ ಬೆನಕ ಏಕದಂತ ಪಸೆಕಲ್ಲು ಪಾನಿಪೀಠ ಮುತ್ತಿ ಉಂಡೆ ವನಗಂತ ಶಿವ ಸೀನಕ್ಕೆ 21 ನಮಃ.
ನಮಸ್ತೆ.